ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿ ರೈತ ಸೇವಾ ಸಹಕಾರ ಸಂಘದ ಚುನಾವಣೆ ಸನ್ಮಾನ್ಯ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರ ನೇತೃತ್ವದ ತಂಡದ ಅಭ್ಯರ್ಥಿಗಳಿಂದ ನಾಮಪತ್ರ ಸಲ್ಲಿಕೆ. ಸಮರ್ಥ ಆಡಳಿತ, ಶ್ಲಾಘನೀಯ ಅಭಿವೃದ್ಧಿ ಕಾರ್ಯಕ್ರಮಗಳ ಮೂಲಕ ರಾಜ್ಯದ ಸಹಕಾರಿ ಬ್ಯಾಂಕ್ ಕ್ಷೇತ್ರದಲ್ಲಿ ಜನಮನ್ನಣೆ ಪಡೆದಿರೋ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಆಡಳಿತ ಮಂಡಳಿಗೆ 2025ರಿಂದ 2030ರವರೆಗೆ 5 ವರ್ಷಗಳ ಅವಧಿಗೆ ಫೆಬ್ರವರಿ 15ರಿಂದ ಚುನಾವಣೆ ನಡೆಯಲಿದ್ದು, ಈ ಹಿನ್ನೆಲೆಯಲ್ಲಿ ಸಹಕಾರಿ ಸಂಘದ ಹಾಲಿ ಅಧ್ಯಕ್ಷರಾದ ಸನ್ಮಾನ್ಯ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರ ನೇತೃತ್ವದ ತಂಡದ 12 ಅಭ್ಯರ್ಥಿಗಳು ಬುಧವಾರ ಸಿಂಗನಾಯಕನಹಳ್ಳಿಯಲ್ಲಿನ ಸಹಕಾರ ಸಂಘದ ಕಚೇರಿಯಲ್ಲಿ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರ ಮುಖಂಡತ್ವದಲ್ಲಿ ನಾಮಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದ ಮಾನ್ಯ ಅಲೋಕ್ ವಿಶ್ವನಾಥ್ ರವರು, ರೈತ ಮೋರ್ಚಾ ಕಾರ್ಯದರ್ಶಿ ಕಡತನಮಲೆ ಸತೀಶ್ ರವರು, ಶ್ರೀ ದಿಬ್ಬೂರು ಜಯಣ್ಣರವರು, ಅದ್ದೇ ವಿಶ್ವನಾಥ್ಪುರದ ಶ್ರೀ ಎಂ ಮಂಜುನಾಥ್ ರವರು, ಶ್ರೀ ಅಪ್ಪಾಯಣ್ಣರವರು, ಶ್ರೀ ಚೊಕ್ಕನಹಳ್ಳಿ ವೆಂಕಟೇಶ್ ರವರು, ಶ್ರೀ ಎನ್.ಜಿ. ನರಸಿಂಹಮೂರ್ತಿರವರು, ಎಸ್.ಟಿ.ಡಿ. ಮೂರ್ತಿರವರು, ಇಟ್ಗಲ್ಪುರ ಶ್ರೀ ಮೋಹನ್ ಕುಮಾರ್, ಎಸ್.ಜಿ. ಪ್ರಶಾಂತ್ ರೆಡ್ಡಿ, ಚೊಕ್ಕನಹಳ್ಳಿ ನಾಗೇಶ್, ಹೆಸರುಘಟ್ಟ ರಾಜಣ್ಣ, ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರ ಸಂಘದ ಎಲ್ಲ ಸದಸ್ಯರುಗಳು ಮತ್ತು ಮಾನ್ಯ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ರವರ ನೇತೃತ್ವದ ತಂಡದ ಎಲ್ಲ 12 ಜನ ಅಭ್ಯರ್ಥಿಗಳು, ಸಹಕಾರ ಸಂಘದ ಸಿಇಒ ಶ್ರೀ ಆರ್ ಶಶಿಧರ್ ರವರು ಸೇರಿದಂತೆ ಯಲಹಂಕ ಕ್ಷೇತ್ರದ ಬಿಜೆಪಿ ಮುಖಂಡರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದರು.